ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ಜಾಮರ್ ಅಳವಡಿಕೆಗೆ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ. 1 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಈ ಜಾಮರ್ ಕೆಲಸ ನಿರ್ವಹಿಸುತ್ತೆ. ನೋಡಿ, ಜಾಮರ್ ಅಳವಡಿಕೆಯಿಂದ ಏನಾಗುತ್ತೆ ಅಂತ ನೋಡುವುದಾದರೆ, ಆ ಏರಿಯಾದ ಮೊಬೈಲ್ ನೆಟ್ವರ್ಕ್ ಇರುತ್ತೆ ನೋಡಿ, ಅದು ಜಾಮ್ ಆಗುತ್ತೆ. ಅದಕ್ಕೆ ಜಾಮರನ್ನು ಅಳವಡಿಕೆ ಮಾಡೋದು. ಈ ಖೈದಿಗಳು ಕಳ್ಳಾಟ ನಡೆಸ್ತಾರೆ ನೋಡಿ, ಅದಕ್ಕೆ ಬ್ರೇಕ್ ಹಾಕೋದಕ್ಕೆ ಸಿಗ್ನಲ್ ಜಾಮರ್ ಅಳವಡಿಕೆಗೆ ಎಲ್ಲ ರೀತಿಯ ವ್ಯವಸ್ಥೆ ಆಗಿದೆ. ಸೊ ಜೈಲಿನ ಸುತ್ತಮುತ್ತದ ನಿವಾಸಿಗಳಿಗೆ ಇದು ಒಂದಷ್ಟು ಟೆನ್ಷನನ್ನು ಹುಟ್ಟು ಹಾಕಿದೆ. ಯಾಕೆ ಕಾಲ್ ಮಾಡಬೇಕಾದ್ರೆ ಅರ್ಧ ಕಿಲೋಮೀಟರ್ ದೂರ ಹೋಗಬೇಕಾದಂಥ ಪರಿಸ್ಥಿತಿ. ಮೊಬೈಲ್ ಬಂದಿರೋದು ಯಾಕೆ? ಬಹಳ ಮುಖ್ಯವಾಗಿ ಎಂಥದ್ದೇ ಎಮರ್ಜೆನ್ಸಿಯಲ್ಲಿ ಮನೆಯಲ್ಲೇ ಕೂತು ಹಲವಾರು ಕೆಲಸಗಳನ್ನು ಮಾಡಿಕೊಳ್ಬಹುದು. ಬಟ್ ಇಂಥ ಸೇವೆಗೆ ಈ ಜಾಮರ್ ಅನ್ನುವಂಥ ನೆಟ್ವರ್ಕ್ ಸಮಸ್ಯೆ ಏನಿದೆ, ಆ ಭಾಗ ಆ 1 ಕಿಲೋಮೀಟರ್ ವ್ಯಾಪ್ತಿಯಲ್ಲಿರುವಂಥ ಜನಸಾಮಾನ್ಯರಿಗೆ ಒಂದಷ್ಟು ಸಮಸ್ಯೆಯನ್ನು ತಂದೊಡ್ಡಿದೆ. 2 ವರ್ಷಗಳಿಂದ ಮೊಬೈಲ್ ಜಾಮರ್ನಿಂದ ಸ್ಥಳೀಯರಿಗೆ ಸಮಸ್ಯೆ ಆಗ್ತಾ ಇದೆ. ಬಹಳ ಮುಖ್ಯವಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ. ಮೂರ್ತಿ, ಪರಪ್ಪನ ಅಗ್ರಹಾರದಲ್ಲಿ ಇರುವಂತಹ ಜಾಮರ್ ಏನಿದೆ, ಆ ಜಾಮರ್ ಅಳವಡಿಕೆಯಿಂದ ಸುತ್ತಮುತ್ತ ಇರುವಂತಹ ಜನಸಾಮಾನ್ಯರಿಗೆ ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ? 2 ವರ್ಷದಿಂದ ಜಾಮರ್ ಕೆಲಸ ಮಾಡ್ತಾ ಇದೆಯಾ?
ಖಂಡಿತ ದಿವ್ಯಾ, ಕಳೆದ 2 ವರ್ಷಗಳಿಂದಲೂ ಕೂಡ ಪರಪ್ಪನಗ್ರಹಾರ ಜೈಲಿನಲ್ಲಿ ಅಳವಡಿಸಿರ್ತಕ್ಕಂತ ಜಾಮರ್ ಏನಿದೆ ಅದು ಜೈಲ್ ಒಳಗಡೆ ವರ್ಕ್ ಆಗ್ತಾ ಇಲ್ಲ. ಹೊರಗಡೆ ಇರ್ತಕ್ಕಂಥ ಜೈಲಿನ ಹೊರಭಾಗದಲ್ಲಿ ಸುಮಾರು 1 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇದು ವರ್ಕ್ ಆಗ್ತಾ ಇರ್ತಕ್ಕಂಥದ್ದು. ಇದರಿಂದ ಸುತ್ತಮುತ್ತಲ ಸ್ಥಳೀಯರಿಗೆ ಮತ್ತೆ ಸಾರ್ವಜನಿಕರಿಗೂ ಕೂಡ ಬಹಳ ತೊಂದರೆ ಆಗಿರ್ತಕ್ಕಂಥದ್ದು. ಈಗಾಗಲೇ ಮೊಬೈಲ್ ಸಿಗ್ನಲ್ಲೇ ಸಿಗ್ತಾ ಇಲ್ಲ, ಅಲ್ಲಿ ಒಂದು ಬೇರೆ ಯಾರಿಗೆ ಕರೆ ಮಾಡಕ್ ಆಗ್ತಾ ಇಲ್ಲ, ಫೋನ್ ರಿಸೀವ್ ಆಗ್ತಾ ಇಲ್ಲ. ಏನಾದ್ರೂ ಇನ್ ಕೇಸ್ ಏನಾದ್ರೂ ಎಮರ್ಜೆನ್ಸಿಯಲ್ಲಿ ಒಂದು ಆಸ್ಪತ್ರೆಗೆ ಆಗ್ಲಿ ಅಥವಾ ಒಂದು 108 ಆಗ್ಲಿ ಕರೆ ಮಾಡ್ಲಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಇದರಿಂದಾಗಿ ಮತ್ತೆ ಸ್ಪೆಷಲಿ ಮತ್ತೆ ವಿದ್ಯಾರ್ಥಿಗಳು, ಶಾಲಾ ವಿದ್ಯಾರ್ಥಿಗಳು, ಕಾಲೇಜು ವಿದ್ಯಾರ್ಥಿಗಳು ಏನಾದ್ರು ಆನ್ಲೈನ್ ಕ್ಲಾಸ್ ಮಾಡ್ಲಿಕ್ಕಂತೂ ಸುತಾರಾಮ್ ಆಗ್ತಾನೆ ಇಲ್ಲ ಅಂತಾನೆ ಹೇಳ್ಬೋದು. ಹೀಗಾಗಿ ಹಲವಾರು ಬಾರಿ ಸ್ಥಳೀಯರು ಜೈಲಿನ ಅಧಿಕಾರಿಗಳಿಗೆ, ಜೈಲಿನ ಚೀಫ್ ಸೂಪರಿಂಟೆಂಡೆಂಟ್ಗೆ ಮತ್ತು ADGPಗೆ ಕೂಡ ಲೆಟರ್ ಮುಖಾಂತರ, ಪತ್ರದ ಮುಖಾಂತರ ಮನವಿಯನ್ನು ಮಾಡಿದ್ರು ಕೂಡ ಏನು ಕ್ರಮ ಕೈಗೊಳ್ತಾ ಇಲ್ಲ. ಯಾವ ರೀತಿಯಾಗಿದೆ ಅಂತಂದ್ರೆ, ಇದು ಒಳಗೆ ಜೈಲಿನೊಳಗೆ ಇರುವ ಕೈದಿಗಳ ಕಳ್ಳಾಟ ತಪ್ಪಿಸ್ಲಿಕ್ಕೆ ಜಾಮರ್ನ ಅಳವಡಿಸಬೇಕಾಗಿತ್ತು. ಆದ್ರೆ ಒಳಗಿರುವಂತಹ ಕೈದಿಗಳು ಅವರ ಆಟನ ಮುಂದುವರ್ಸ್ತಾನೆ ಇದ್ದಾರೆ. ಇದರಿಂದ ಹೊರಗಿರುವಂತಹ ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗ್ತಾ ಇರ್ತಕ್ಕಂಥದ್ದು. ಮತ್ತೆ ವಿಪರ್ಯಾಸ ಏನು ಅಂತಂದ್ರೆ, ಪಕ್ಕದಲ್ಲೇ ಇರ್ತಕ್ಕಂತಹ ಒಂದು ಪರಪ್ಪನಗ್ರಹಾರ ಪೊಲೀಸ್ ಠಾಣೆ ಏನಿದೆ, ಆ ಪೊಲೀಸ್ ಠಾಣೆಗೂ ಕೂಡ ಈ ಜಾಮರ್ನ ಬಿಸಿ ತಟ್ಟಿರ್ತಕ್ಕಂಥದ್ದು. ಈ ಜಾಮರ್ನಿಂದಾಗಿ ಪೊಲೀಸ್ನ ಸಿಬ್ಬಂದಿ ಕೂಡ ಒಂದು ಫೋನ್ ಕರೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಇದರಿಂದ ಬೇಸತ್ತು ಅವರು ಲ್ಯಾಂಡ್ ಲೈನ್ ಅನ್ನ ಅಳವಡಿಕೆ ಮಾಡ್ಕೊಂಡು ಲ್ಯಾಂಡ್ ಲೈನ್ ಮೂಲಕ ಒಂದು ಕರೆ ಮಾಡಿ ಅಥವಾ ಕರೆ ಸ್ವೀಕಾರ ಮಾಡೋದು, ಕರೆ ಮಾಡೋದಾಗ್ಲಿ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಪೊಲೀಸ್ ಸಿಬ್ಬಂದಿಗೂ ಕೂಡ ಈ ಬಿಸಿ ತಟ್ಟಿರ್ತಕ್ಕಂಥದ್ದು. ಮತ್ತೆ ಎಮರ್ಜೆನ್ಸಿಗೆ ಪೊಲೀಸ್ ಠಾಣೆಗೆ ಸುತ್ತಮುತ್ತಲಿನವರು, ಸುತ್ತಮುತ್ತಲಿನ ಸಾರ್ವಜನಿಕರು ಕಂಪ್ಲೇಂಟ್ ದೂರು ದಾಖಲು ಮಾಡಲು ಏನಾದ್ರು ಫೋನ್ ಮಾಡಿದ್ರೆ, ಫೋನ್ ಮಾಡ್ಲಿಕ್ಕೆ ಫೋನ್ ಎತ್ಕೊಂಡ್ರೆ ಸಿಗ್ನಲ್ ಸಿಗ್ದೇ ಇರ್ತಕ್ಕಂಥದ್ದು. ಹೀಗಾಗಿ ತುಂಬಾ ಮತ್ತೆ ಇತ್ತೀಚೆಗೆ ಅಷ್ಟೇ ಒಂದು ಕಳೆದ 10 ದಿನಗಳ ಹಿಂದೆ ಒಬ್ಬ ಹೃದಯಾಘಾತಕ್ಕೆ ಒಳಪಟ್ಟಂತಹ ವ್ಯಕ್ತಿಗೆ ಸಡನ್ ಆಗಿ ಹೃದಯಾಘಾತ ಬರುತ್ತೆ. ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಲಿಕ್ಕೆ ಒಂದು 108ಗೆ ಆಂಬುಲೆನ್ಸ್ ಕರೆ ಮಾಡ್ಲಿಕ್ಕೆ ಕರೆ ಮಾಡಿದ್ರೆ ಯಾವುದೇ ರೀತಿಯ ಅದನ್ನ ಕನೆಕ್ಟ್ ಕೂಡ ಆಗ್ಲಿಲ್ಲ. ಇದರಿಂದ ಈ ಜಾಮರ್ನ ಬಿಸಿಯಿಂದಾಗಿ ಕನೆಕ್ಟ್ ಕೂಡ ಆಗ್ಲಿಲ್ಲ. ಇದರಿಂದಾಗಿ ಸುತ್ತಮುತ್ತಲಿನ ಸಾರ್ವಜನಿಕರು ಈಗಾಗಲೇ ಬೇಸತ್ತಿದ್ದಾರೆ ಅಂತಾನೆ ಹೇಳ್ಬೋದು ದಿವ್ಯಾ. ಆದ್ರೆ ಇದ್ರ ವಿರುದ್ಧ ಈಗಾಗ್ಲೇ ಮತ್ತೆ ಗೃಹ ಮಂತ್ರಿಗಳು ಕೂಡ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ರು ಕೂಡ ಯಾವ ರೀತಿ ಕ್ರಮ ಕೈಗೊಂಡಿಲ್ಲ. ಹೀಗಾಗಿ ಮುಂದಿನ ದಿನಗಳಲ್ಲಿ ಈ ಸುತ್ತಮುತ್ತಲಿನ ಸಾರ್ವಜನಿಕರು ಯಾವ ರೀತಿ ಒಂದು ಹೋರಾಟದ ಇದನ್ನ ಕೈಗೊಳ್ತಾರೆ ಅನ್ನೋದು ಕೂಡ ನಮ್ಮ ಕಾದ್ ನೋಡ್ಬೇಕಾಗಿದೆ ದಿವ್ಯಾ.
ಈಗ ಜಾಮರ್ ಅಳವಡಿಕೆಯಿಂದ ಸ್ವತಃ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂಥ ಪೊಲೀಸ್ ಅಧಿಕಾರಿ, ಸಿಬ್ಬಂದಿಗೂ ಸುತ್ತಮುತ್ತ ಸ್ಥಳೀಯರಿಗೂ ಸಮಸ್ಯೆ ಆಗುತ್ತೆ ಅನ್ನೋದಾದರೆ, ಖೈದಿಗಳು ಮೊಬೈಲ್ನ ಯೂಸ್ ಮಾಡೋದನ್ನು ತಪ್ಪಿಸೋದ್ರ ಬಗ್ಗೆ ಯೋಚನೆ ಮಾಡಬೇಕಿತ್ತೇ ಹೊರತು ಜಾಮರ್ ಅಳವಡಿಕೆ ಬಗ್ಗೆ ನಿರ್ಧಾರ ತಗೊಂಡಿದ್ದಾರಲ್ಲ, ಇದು ಎಷ್ಟು ಸರಿ ಮಂಜು ಮೂರ್ತಿ?
ಖಂಡಿತ ದಿವ್ಯಾ, ಈ ಒಂದು ಜಾಮರ್ನ ಅಳವಡಿಕೆಯಿಂದ ಪರ್ಟಿಕ್ಯುಲರ್ ಆಗಿ ಕೆಲವೊಂದು ಪ್ರಕರಣಗಳು, ಇತ್ತೀಚೆಗೆ ಕೆಲವೊಂದು ಪ್ರಕರಣಗಳು ಕೂಡ ನಡೀತು. ಯಾಕಂದ್ರೆ ಜೈಲಿನ ಕೆಲವು ಒಂದು ಅರ್ಧ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕೊಲೆ ಮಾಡಿರೋದಾಗ್ಲಿ, ಕೊಲೆ ಆಗಿರೋದಾಗ್ಲಿ, ಇವೆಲ್ಲ ಕೂಡ ಗಮನದಲ್ಲಿಟ್ಟುಕೊಂಡು ಅವ್ರೇನ್ ಮಾಡ್ತಾರೆ, ಜಾಮರ್ನ ಈ ಮುಂಚೆನೆ ಅಳವಡಿಸಿದ್ರು. ಆದ್ರೆ ಅದರ ಒಂದು ರೇಡಿಯೇಷನ್ ಟ್ರ್ಯಾಕ್ ಅನ್ನ ಜಾಸ್ತಿ ಮಾಡ್ಲಾಗುತ್ತೆ. ಕಾಲಕ್ಕೆ ತಕ್ಕಂತೆ ಅವರು ಜಾಸ್ತಿ ಮಾಡ್ಬೇಕಾ ಕಡಿಮೆ ಮಾಡ್ಬೇಕಾ ಅನ್ನೋದು ಒಂದು ಟೆಕ್ನಿಕಲ್ ಟೀಮ್ ಇರ್ತದೆ. ಅದನ್ನ ಅಳವಡಿಸ್ಕೊಂಡು ಅದನ್ನ ಬಳಸ್ಕೊಂಡು ಆ ಟ್ರ್ಯಾಕ್ ಸಿಸ್ಟಮ್ ಅನ್ನ, ರೇಡಿಯೇಷನ್ ಸಿಸ್ಟಮ್ ಅನ್ನ ಜಾಸ್ತಿ ಮಾಡೋದಾಗ್ಲಿ ಮಾಡ್ತಾರೆ. ಇದನ್ನ ಕಳೆದ ಬಾರಿ ಅಂದ್ರೆ ಕಳೆದ ಒಂದು 6 ತಿಂಗಳಿಂದ ಈಚೆ ಅವರು ಒಂದೇ ಪರ್ಟಿಕ್ಯುಲರ್ ಆಗಿ ನಿಮ್ಗೆ ಗೊತ್ತಿರ್ಬೋದು, ವಿಲ್ಸನ್ ಗಾರ್ಡನ್ ಮಹೇಶ ಯಾರು ಕೊಲೆ ಆದಂತ ಅದೇ ವ್ಯಾಪ್ತಿಯಲ್ಲಿ ಕೊಲೆ ಆಗಿರ್ತಾನೆ. ಆ ಕೊಲೆ ಆದಂತ ನಂತರ ಇವರು ಆ ರೇಡಿಯೇಷನ್ ಟ್ರ್ಯಾಕ್ ಏನಿರುತ್ತೆ ಅದನ್ನ ಜಾಸ್ತಿ ಮಾಡ್ತಾರೆ. ಅದನ್ನ ಅವ್ರು ಏನ್ ಮಾಡ್ಬೇಕಾಗಿತ್ತು, ಈ ಪರಪ್ಪನಗ್ರಹಾರ ಜೈಲಿನ ಒಳಗೆ ಮಾತ್ರ ಅದು ಆಕ್ಟಿವೇಟ್ ಆಗೋ ರೀತಿ ಅಳವಡಿಸ್ಬೇಕಾಗಿತ್ತು. ಆದ್ರೆ ಇವರು ಆ ಒಂದು ಟ್ರ್ಯಾಕಿಂಗ್ ಸಿಸ್ಟಮ್ ನ ಹೊರಗಡೆ, ಅಂದ್ರೆ ಜೈಲಿನಿಂದ ಹೊರಗಡೆ ಅದನ್ನ ಟ್ರ್ಯಾಕಿಂಗ್ ಸಿಸ್ಟಮ್ ನ ಅಳವಡಿಸಿ ಹೊರಗೆ ಯಾರಿಗೂ ಕೂಡ ಕರೆ ಹೋಗದಂತೆ, ಕರೆ ಬರದಂತೆ ಈ ಒಂದು ಸಿಸ್ಟಮ್ ನ ಅಳವಡಿಸಿರ್ತಕ್ಕಂಥದ್ದು. ಹೀಗಾಗಿ ಒಳಗಡೆ ಇರುವ ಕೈದಿಗಳು ಯಾರಿಗೆ ಫೋನ್ ಮಾಡ್ಬೇಕು ಫೋನ್ ಮಾಡ್ತಾನೆ ಇದಾರೆ, ಆ ಕಾಲ್ಗಳು ಹೋಗ್ತಾನೆ ಇದೆ, ಬರ್ತಾನೆ ಇದೆ. ಆದ್ರೆ ಹೊರಗಡೆ ಇರುವಂತಹ ಸಾರ್ವಜನಿಕರು, ಹೊರಗಡೆ ಇರುವ ಸಾರ್ವಜನಿಕರು ಕೂಡ ಈಗಾಗಲೇ ಖೈದಿಗಳಾಗಿರ್ತಕ್ಕಂಥದ್ದು ದಿವ್ಯಾ. ಹೀಗಾಗಿ ಮುಂದಿನ ದಿನಗಳಲ್ಲಿ ಇಲ್ಲಿನ ಸಾರ್ವಜನಿಕರು ಯಾವ ರೀತಿ ಇದನ್ನ ಸ್ವೀಕರಿಸ್ತಾರೆ ಅಥವಾ ಹೋರಾಟದ ಮುಖಾಂತರ ಏನಾದ್ರು ಮನವಿ ಪತ್ರಗಳನ್ನ ಸಲ್ಲಿಸ್ತಾರೆ ಅನ್ನೋದನ್ನು ಕೂಡ ನೋಡ್ಬೇಕಾಗಿದೆ ದಿವ್ಯಾ.
ಓಕೆ ಮೂರ್ತಿ, ಟೆಕ್ನಿಕಲಿ ಇದು ಸಾಧ್ಯವಾ? ಅಂದರೆ ಜಾಮರ್ ಅಳವಡಿಕೆ ಅಂದಾಗ ನೀವು ಹೇಳಿದ ಪಾಯಿಂಟಿಗೆ ಬರೋದಾದರೆ ಕಾರಾಗೃಹದ ಒಳಗೆ ಅಳವಡಿಕೆ ಮಾಡಿದ್ರೆ ಅಫ್ಕೋರ್ಸ್ ಅಲ್ಲಿ ಮೊಬೈಲ್ ಹಾವಳಿಗೆ ಬ್ರೇಕ್ ಹಾಕಬಹುದು. ಬಟ್ ಈಗ ಜಾಮರ್ ಅಳವಡಿಕೆ ಅಂದಾಗ 1 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಅದು ಕಾರ್ಯನಿರ್ವಹಿಸೋದ್ರಿಂದಾಗಿ ಸಾಧ್ಯನಾ? ಅಂದರೆ ಟೆಕ್ನಿಕಲಿ ಏನು ಹೇಳುತ್ತದು, ಈಗ ಒಳಗೆ ಅದನ್ನು ಅಳವಡಿಕೆ ಮಾಡೋದ್ರಿಂದಾಗಿ ಜೈಲಿನ ಅಥವಾ ಕಾರಾಗೃಹದ ಒಳಗಷ್ಟೇ ಜಾಮರ್ ಕೆಲಸ ನಿರ್ವಹಿಸೋ ಹಾಗೆ ಮಾಡಬಹುದಾ?
ಖಂಡಿತ ಖಂಡಿತ ದಿವ್ಯಾ. ಆ ಟ್ರ್ಯಾಕಿಂಗ್ ಸಿಸ್ಟಮ್ ಅಂದ್ರೆ ರೇಡಿಯೇಷನ್ ಸಿಸ್ಟಮ್ ಏನಿರುತ್ತೆ, ನಾವು ಆ ರೇಡಿಯೇಷನ್ ಅಂದ್ರೆ ಈಗ ಯಾವ್ದನ್ನ ಒಂದು ಟವರ್ನ ನಾವು ಅಳವಡಿಸಿದ್ರೆ ಅದನ್ನ ಯಾವ್ಯಾವ ವ್ಯಾಪ್ತಿಗೆ, ಎಷ್ಟು ವ್ಯಾಪ್ತಿಗೆ ಅದನ್ನ ಸಿಗ್ನಲ್ ಅನ್ನ ಕ್ಯಾಚ್ ಮಾಡ್ಬೇಕು, ಕ್ಯಾಚ್ ಮಾಡ್ಬಾರ್ದು ಅನ್ನೋದನ್ನು ಕೂಡ ಟೆಕ್ನಿಕಲ್ ಟೀಮ್ ಡಿಸೈಡ್ ಮಾಡ್ಬೋದು.
ಹ್ಮ್ ಹ್ಮ್
ಅಂತ ಸಿಸ್ಟಮ್ ಅನ್ನ ನಮ್ಮ ಟ್ರೈ ಅಂತ ಏನ್ ಕರಿತೀವಿ ಅದರಲ್ಲೇ ಇದೆ. ಹೀಗಾಗಿ ನಾವು ಯಾವ ವ್ಯಾಪ್ತಿಗೆ ಬೇಕೋ ಆ ವ್ಯಾಪ್ತಿಗೆ ಅಷ್ಟೇ ನಾವು ಬಳಸ್ಕೋಬಹುದು. ಹಾಗಾಗಿ ಇದನ್ನ ದುರುಪಯೋಗ ಮಾಡಿಸ್ಕೊಳ್ಳೋ ರೀತಿಯಲ್ಲೂ ಕೂಡ ಮಾಡ್ಕೊಳ್ತಾರೆ. ಆದ್ರೆ ಇಲ್ಲಿ ಆತರ ದುರುಪಯೋಗ ಯಾವ್ದು ನಡೆದಿಲ್ಲ ಅಂತ ನಮ್ಗೆ ಕಾಣ್ತದೆ. ಆದ್ರೆ ಜೈಲಿನ ವ್ಯಾಪ್ತಿ, ಕಾಂಪೌಂಡ್ ನ ಒಳಗೆ ವ್ಯಾಪ್ತಿ ಅಷ್ಟೇ ನಾವು ಬಳಸ್ಕೊಳ್ಳೋ ಸಿಸ್ಟಮ್ ಕೂಡ ಇರ್ತದೆ. ಆದ್ರೆ ಇವ್ರೇನ್ ಮಾಡ್ತಾರೆ ಅಂದ್ರೆ ಜೈಲಿನ ಒಳಗಡೆ ಇದ್ರೆ ಅಧಿಕಾರಿಗಳು ಕಾಲ್ ಮಾಡ್ಬೇಕು ಅಥವಾ ಕೈದಿಗಳು ಕಾಲ್ ಮಾಡ್ಬೇಕು, ಕೆಲವೊಂದು ಒತ್ತಡ ಕೂಡ ಇರ್ತದೆ.
ಓಕೆ.
ಹೀಗಾಗಿ ಅವ್ರು ಈ ರೀತಿ ಮಾಡಿದ್ರ ಅನ್ನೋ ಕೂಡ ಒಂದು ಅನುಮಾನ ವ್ಯಕ್ತವಾಗ್ತದೆ. ದಿವ್ಯಾ.
ಇನ್ನೊಂದು ವಿಚಾರ ಮೂರ್ತಿ, ಯಾಕಂತ ಹೇಳಿದ್ರೆ ಈಗ ಆ ಭಾಗದಲ್ಲಿ ವರ್ಕ್ ಫ್ರಮ್ ಹೋಮ್ ಇರ್ಬೋದು, ಸ್ಟೂಡೆಂಟ್ಸ್ ಇರ್ಬೋದು, ಒಂದು ಎಮರ್ಜೆನ್ಸಿ ಅಂತ ಹೇಳಿದ್ರು ಕೂಡ ಮೊಬೈಲ್ ಅವಶ್ಯಕತೆ ಇರುತ್ತೆ, ನೆಟ್ವರ್ಕ್ ಬೇಕೇ ಬೇಕು. ಸೊ ಕಂಪ್ಲೀಟ್ಲಿ ಆ ಭಾಗದಲ್ಲಿ ಈ ಥರ ಸಮಸ್ಯೆ ಆಯಿತು ಅಂತ ಹೇಳಿದ್ರೆ ಆ ಭಾಗದ ಜನಕ್ಕೆ ಬಹಳ ಸಮಸ್ಯೆ ಆಗುತ್ತೆ. ಆ ಭಾಗದಲ್ಲಿ ಮಾರ್ಕೆಟೇ ಬಿದ್ದೋಗ್ಬೋದು, ಜನ ಅಲ್ಲಿಂದ ವಲಸೆ ಹೋಗ್ಬೋದು, ಇಂಥ ಸಾಧ್ಯತೆಗಳು ಕೂಡ ಇರುತ್ತೆ ನೆಟ್ವರ್ಕ್ ಅನ್ನೋ ಮೇನ್ ರೀಸನ್ಗೆ.
ಖಂಡಿತ ಖಂಡಿತ ದಿವ್ಯಾ, ನೀವ್ ಹೇಳ್ದಂಗೆನೆ ಕೂಡ ಈಗಾಗಲೇ ಅಲ್ಲಿ ವಾಸ ಮಾಡ್ತಿರ್ತಕ್ಕಂತ ಜನ ಕಳೆದ 3 ತಿಂಗಳಿಂದಲೂ ಕೂಡ ವಲಸೆ ಹೋಗುವಂತ ಪ್ರಕ್ರಿಯೆ ಈಗಾಗಲೇ ಶುರು ಮಾಡಿರ್ತಕ್ಕಂಥದ್ದು. ನೆಟ್ವರ್ಕ್ ಬರ್ತಾ ಇಲ್ಲ, ಯಾಕಂದ್ರೆ ಸುತ್ತಮುತ್ತಲೂ ಕೂಡ ಆ ಭಾಗದಲ್ಲಿ ಅಪಾರ್ಟ್ಮೆಂಟ್ಗಳು ಜಾಸ್ತಿ ಇದೆ, ಸಾಫ್ಟ್ವೇರ್ ಕಂಪನಿಗಳು ಜಾಸ್ತಿ ಇದೆ, ಸಾಫ್ಟ್ವೇರ್ ಉದ್ಯೋಗಿಗಳು ಕೂಡ ಜಾಸ್ತಿ ಇದ್ದಾರೆ, ಮತ್ತೆ ವಿದ್ಯಾರ್ಥಿಗಳು ಕೂಡ ಜಾಸ್ತಿ ಇದ್ದಾರೆ. ಇವರು ಕೂಡ ಈ ಒಂದು ಟವರ್ ಜಾಮರ್ನ ಸಮಸ್ಯೆಯಿಂದಾಗಿ ತತ್ತರಿಸಿ ಹೋಗಿ ಈಗಾಗಲೇ ವಲಸೆ ಹೋಗ್ಲಿಕ್ಕೆ ಶುರು ಮಾಡಿರ್ತಕ್ಕಂಥದ್ದು. ಆನ್ಲೈನ್ ಕ್ಲಾಸ್ ಮಾಡ್ಬೇಕಂದ್ರು ಅಥವಾ ವರ್ಕ್ ಫ್ರಮ್ ಹೋಮ್ ಮಾಡ್ಬೇಕಂತಂದ್ರು ಯಾರಾದ್ರೂ ತಮ್ಮ ಸ್ನೇಹಿತರ ಮನೆಗೆ ಅಥವಾ ತಮ್ಮ ಸಹೋದರರ ಮತ್ತೆ ಯಾರ ಸಂಬಂಧಿಕರ ಮನೆಗೆ ಹೋಗಿ ಆ ಒಂದು ಕ್ಲಾಸ್ಗಳನ್ನ ಮಾಡ್ಬೇಕಂತ ಪರಿಸ್ಥಿತಿ ಉಂಟಾಗಿರ್ತಕ್ಕಂಥದ್ದು. ಇದರಿಂದ ಬೇಸತ್ತಂತಹ ಇಲ್ಲಿನ ಸಾರ್ವಜನಿಕರು ಈಗಾಗಲೇ ವಲಸೆ ಹೋಗೋದಕ್ಕೆ ಶುರು ಮಾಡಿದ್ದಾರೆ. ಬಾಡಿಗೆ ಮನೆಗಳಲ್ಲಿ ಇರೋರು ಕೂಡ ಬಾಡಿಗೆ ಮನೆಗಳನ್ನು ಖಾಲಿ ಮಾಡ್ಕೊಂಡು ಹೋಗಿ ಹೊರಡ್ಲಿಕ್ಕೆ ಶುರು ಮಾಡಿದ್ದಾರೆ. ಇದರಿಂದಾಗಿ ಬಾಡಿಗೆ ಮನೆಗಳ ಮಾಲೀಕರು ಕೂಡ ಒಂದ್ ರೀತಿ ತತ್ತರಿಸುವಂತ ಪರಿಸ್ಥಿತಿ ಕೂಡ ಉಂಟಾಗಿರ್ತಕ್ಕಂಥದ್ದು ದಿವ್ಯಾ.
ಓಕೆ,
ಹೀಗಾಗಿ ಮುಂದಿನ ಕ್ರಮವನ್ನ ಯಾವ ರೀತಿ ADGP ಆಗ್ಲಿ DG ಆಗ್ಲಿ ಕ್ರಮ ಏನಾದ್ರು ತಗೊಳ್ತಾರ, ಇದಕ್ಕೇನಾದ್ರು ತಿಲಾಂಜಲಿ ಹಾಡ್ತಾರ ಅನ್ನೋದನ್ನು ಕೂಡ ನೋಡ್ಬೇಕು ದಿವ್ಯಾ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಮೂರ್ತಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.